So much time ತಗೊಂಡು ಬಂದು ನಮ್ಮ ಒಂದು ಹಂಬಲ್ ಆ್ಯಂಡ್ ಆನೆಸ್ಟ್ ಪ್ರಯತ್ನನ ಸಪೋರ್ಟ್ ಮಾಡಿರೋದಕ್ಕೆ. ಎಲ್ಲರೂ ಬಂದು ಇಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಟ್ಟಿದ್ದೀರಾ, ಎಲ್ಲರೂ ಬಂದು ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಾ. Thank you so much. ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಬಂದು ನೋಡಲಿ ಸಿನಿಮಾನ, ಅವ್ರಿಗೂ ಇಷ್ಟ ಆಗ್ಬೋದು ಅಂತ ನನ್ನ ಅನಿಸಿಕೆ. Thank you very much. I hope you all come to the theatres and see what we have done and enjoy what we have done. Thank you.
ಎಲ್ಲ ಒಬ್ಬರೇ ಮಾತಾಡೋದಾ? ಬೇರೆ ಯಾರು ಮಾತಾಡೋದು?
ಹೇಳಿ.
ಹಾಂ, ಮಾತಾಡಿ.
ಒಟ್ಟಿಗೆ ಮಾತಾಡೋಣ.
ಎಲ್ಲರೂ ಬಂದು ನಿಜವಾಗ್ಲೂ ತುಂಬ thanks.
ಸ್ವಲ್ಪ ಹೈಟ್ ಸಾಕಾಗ್ತಾ ಇಲ್ಲ ಮೇಡಮ್, ಹೈಟ್ ಸಾಕಾಗ್ತಾ ಇಲ್ಲ.
ಐಟ್
ಹಾಂ.
ಸೊ ಹೊಸ ಡೈರೆಕ್ಟರ್ ಪ್ರತಿಯೊಬ್ಬರು ಅವ್ರದ್ದು ಒಂದು ಆನೆಸ್ಟಿಯಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಏನು ಅನ್ಸತ್ತೋ ಅನ್ಫಿಲ್ಟರ್ಡ್ ಆಗಿ ಅದನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನೀವೆಲ್ಲ ಬಂದಿದ್ದಕ್ಕೆ thanks. ಹೆಚ್ಚು ಜನಕ್ಕೆ ಇದು ರೀಚ್ ಆಗಲಿ ಅಂತ ನಮಗೆ ಆಸೆ. Thank you.
Thank you ಎಲ್ಲರೂ ಬಂದಿದ್ದಕ್ಕೆ. ರಿವ್ಯೂಸ್ ಆಗಲಿ, ಎಲ್ಲರೂ ಮಾತಾಡೋದಾಗಲಿ, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ನೀವು ಇದನ್ನ ತಲುಪಿಸಿದ್ರೆ ಸ್ವಲ್ಪ ಜನಕ್ಕೆ, ಅವರು ಸ್ವಲ್ಪ ಜನ ಬರ್ತಾರೆ, ಅವರು ಈ ಇಮೋಷನ್ಸ್ ಎಂಜಾಯ್ ಮಾಡ್ತಾರೆ, ಈ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಯಾರು ಯಾರು ಬಂದಿದ್ದಾರೆ ಅವ್ರ ಥಿಯೇಟ್ರಿಂದ ಹೋಗ್ಬೇಕಾದ್ರೆ ಯಾವತ್ತೂ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಏನು ಯಾವತ್ತೂ ಖುಷಿಯಾಗಿ ಹೋಗಿದ್ದಾರೆ. ಆ್ಯಂಡ್ ಅವ್ರಿಗೆ ಅರ್ಥ ಆಗಿದೆ, ಈ ಥರ ಒಂದು ಸಿನಿಮಾ ಇಂಡಸ್ಟ್ರಿಲಿ ಈ ಥರ ಒಂದು ಏನೋ ಹೊಸ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡಬೇಕು ಅಂತ ತುಂಬ ಜನ ಅಂದಿದ್ದಾರೆ. ದಯವಿಟ್ಟು ಬನ್ನಿ ಥಿಯೇಟ್ರಿಗೆ, ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂದರೆ ಇಷ್ಟೊಂದೆಲ್ಲ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ನಮಗೆ. ಸಿನಿಮಾ ಇನ್ನೂ ಥಿಯೇಟರ್, ಬಟ್ ಆದರೂ ಹೊಸಬ್ರಿಗೆ ಇಷ್ಟೊಂದೆಲ್ಲ ಆಪರ್ಚುನಿಟಿ ಕೊಟ್ಟು, ಅದರಲ್ಲಿ ಒಳ್ಳೆ ರಿವ್ಯೂಸ್ ಕೊಟ್ಟು, ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಚಾನ್ಸ್ ಕೊಟ್ಟು, ನಮಗೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ thank you. ನೀವೆಲ್ಲ ಬಂದು ನೋಡಿದ್ದಕ್ಕೆ thank you ಪ್ರತಿಯೊಬ್ಬರಿಗೂ. Thank you so much.
Thank you.
Cinema ಇವಾಗ ಪಿಕ್ ಆಗ್ತಿದೆ ಅಂತ ಹೇಳ್ಬೋದು. ಎಲ್ಲ ಥಿಯೇಟರ್
ನೀವೇ ಕೇಳಿದ್ದು. ಪೃಥ್ವಿ ತಗೋಬೇಕು, ಪೃಥ್ವಿದವ್ರಿಬ್ರು ರೀಲ್ಸ್ ತಗೋತೀವಿ.
ಎಲ್ಲ ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ನಮ್ಗೆ ಬಹಳ ಒಳ್ಳೆ ರಿವ್ಯೂಸ್ ಬಂದಿದೆ. ಅದನ್ನ ನೋಡ್ಕೊಂಡು ಜನ ಬರ್ತಾ ಇದ್ದಾರೆ. ನಿಮ್ ಸಪೋರ್ಟ್ ಇನ್ನು ಹೀಗೆ ಇರಲಿ. ಸೊ ನಾವು ಈ ವಾರ, ಮುಂದಿನ ವಾರ ಒಬ್ಬ ಥರ ನಮಗೆ ಸಪೋರ್ಟ್ ಮಾಡಿ. Thank you.
ಹಾಂ, ಸಾಕು ಸಾಕು.
ಐದಾರು ಜನ ಮೈನ್ ಆ್ಯಕ್ಟರ್ಸ್ ಇರ್ತಾರೆ. ಇಲ್ಲಿ ಐದು ಜನ ಡೈರೆಕ್ಟರ್ಗಳು ಲಾಂಚ್ ಆಗ್ತಿದ್ದಾರೆ, ಪ್ಲಸ್ 20 ಆ್ಯಕ್ಟರ್ಸ್ ಇದ್ದಾರೆ, ಪ್ಲಸ್ ಥೌಸಂಡ್ಸ್ ಆಫ್ ಟೆಕ್ನಿಷಿಯನ್ಸ್ ಬರ್ತಾರೆ ಮುಂದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ, ಹರಸಿ. Thank you very much. ಗೆಲ್ಲಿಸಿ.
Thanks.
BTS ತಂಡ ಇವತ್ತು ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಹೋಸ್ಟ್ ಮಾಡಿದ್ವಿ. ತುಂಬ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಬರ್ತಿದೆ ಎಲ್ಲ ಕಡೆಯಿಂದ. ಹಲವಾರು ಜನಕ್ಕೆ ಸಾಕಷ್ಟು ನಮ್ಮ ಐದು ಜನಕ್ಕೆ ಸಿನಿಮಾ ಇಷ್ಟ ಆಗಿದೆ. ಕೆಲವರಿಗೆ ಎರಡು ಮೂರು ಈ ನಂಬರ್ಸಲ್ಲಿ ಇಷ್ಟ ಆಗಿದೆ. ದಯವಿಟ್ಟು ನೀವುಗಳು ಎಲ್ಲ ಬಂದು ನಮ್ಮ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ. ಇದು ತುಂಬ ಹೊಸದಾಗಿ ಮಾಡಿರುವಂಥ ಸಿನಿಮಾ, ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಇಷ್ಟು ದಿನ ಅಂದರೆ ಫ್ರೈಡೇ ರಿಲೀಸ್ ಆಗಿರೋದು, ಈ 3 ದಿನ ನಮಗೆ ಒಳ್ಳೆ ಫುಟ್ಫಾಲ್ ಬಂದಿದೆ ಮತ್ತು ಕ್ರಿಟಿಕ್ಸ್ ಎಲ್ಲ ಒಳ್ಳೊಳ್ಳೆ ರಿವ್ಯೂಸ್ ಬರೆದಿದ್ದಾರೆ, ರೇಟಿಂಗ್ಸ್ ಕೊಟ್ಟಿದ್ದಾರೆ. ನೀವು ಹೆಚ್ಚಿನ ಜನ ಬಂದು ಥಿಯೇಟರ್ಸಲ್ಲಿ ನೋಡಿದ್ರೆ ಇನ್ನೊಂದಷ್ಟು ಶೋಸ್ ಎಕ್ಸ್ಟ್ರಾ ಆಗುತ್ತೆ ನಮಗೆ, ಥಿಯೇಟರ್ಸ್ ತುಂಬತ್ತೆ, ನಮಗೂ ಖುಷಿ ಆಗುತ್ತೆ. Thank you so much. ನೀವೆಲ್ಲ ಬಂದು ನಮ್ಮ ಸಿನಿಮಾ ತಂಡನ ಕವರ್ ಮಾಡಿದ್ದೀರಾ, journalist, media partners, thank you so much.
Thank you so much ಎಲ್ಲರಿಗೂ. ಇವತ್ತು ನಮ್ಮ ಸಿನಿಮಾದ ಸಾಕಷ್ಟು ಗಣ್ಯ ನಿರ್ದೇಶಕರು, ನಟರು, ನಟಿಯರು ಎಲ್ಲ ಬಂದು ನಮ್ಮ ಸಿನಿಮಾನ ನೋಡಿದ್ರು, ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಬಟ್ ನೀವು ಎಲ್ಲರೂ ಬನ್ನಿ ದಯವಿಟ್ಟು, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಅವ್ರು ಹೇಳಿದಾಗೆ ಒಬ್ಬೊಬ್ಬರಿಗೆ ಒಂದೊಂದು ಸಿನಿಮಾ ಇಷ್ಟ ಆಗುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲ ಇಷ್ಟ ಆಗುತ್ತೆ. ದಯವಿಟ್ಟು ಬನ್ನಿ. ಆ್ಯಂಡ್ ಮುಖ್ಯವಾಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ರವಿ ಸರ್ಗೆ ತುಂಬ ಧನ್ಯವಾದಗಳು. ಹಾಗೆ ಹರೀಶ್ ಅರಸು ಅವ್ರಿಗೆ ತುಂಬ ಧನ್ಯವಾದಗಳು. ನಮ್ಮೆಲ್ಲ ಮಾಧ್ಯಮ BTS Kannada ಚಿತ್ರಮಂದಿರಗಳಲ್ಲಿ ಓಡ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು ಎಲ್ಲ ಬನ್ನಿ, ತುಂಬ ಹೊಸ ಅಡುಗೆ ಮಾಡಿ ನಿಮಗೆಲ್ಲ ಬಡಿಸ್ತಾ ಇದ್ದೀವಿ. ಪ್ಲೀಸ್ ಬಂದು ಊಟ ಮಾಡಿ. Thank you.
ಒಂದು ಹೊಸ ಪ್ರಯತ್ನ ಇದು. ಸೊ ಈ ಪ್ರಯತ್ನಕ್ಕೆ ಜನ ನೋಡಿ ಅವ್ರಿಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ ನಮಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಜನಕ್ಕೆ ಮಜಾ ಕೊಡ್ತೀವಿ, ಇನ್ನೂ ಒಳ್ಳೊಳ್ಳೆ ಕಥೆಗಳನ್ನ, ಒಳ್ಳೆ ಒಳ್ಳೆ ಭಾವನೆಗಳನ್ನ ನಾವು ತೆರೆ ಮೇಲೆ ತರಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಸಿನಿಮಾದ ನಾವು ಯೋಗರಾಜ್ ಭಟ್ರು ಹತ್ರ ಹೋಗಿದ್ದಾಗ ಅವ್ರು ಹೇಳಿದ್ರು, ಒದ್ದಾಡಿ ಗುದ್ದಾಡಿ ಮುದ್ದಾಡಿ ಸಿನಿಮಾ ಮಾಡಿದೀರಾ ಅಂತ. ಸೊ ಅದೇ ಥರ ನಾವು ಈ ಸಿನಿಮಾನ ಮಾಡಿದ್ದೀವಿ. ಸೊ ಈ ಸಿನಿಮಾನ ಜನರೆಲ್ರಿಗೂ ತೋರ್ಸಕ್ಕೆ ನಮಗೆ ಜನನಿ ಪಿಕ್ಚರ್ಸ್ ಇಂದ ರವಿ ಅವರು ತುಂಬಾ ಸಹಾಯ ಮಾಡಿದ್ರು, ಅವರಿಗೊಂದು thanks. Harish Aras ಅವರಿಗೆ thanks. ಆಮೇಲೆ ನಮಗೆ ಮಾರ್ಕೆಟಿಂಗ್ ಇದಕ್ಕೆ ಹೆಲ್ಪ್ ಮಾಡಿದ್ದು ಕನ್ನಡ ಫಿಲ್ಮ್ ಕಮ್ಯುನಿಟಿ ಅವರಿಗೂ ಒಂದು thanks. ಮತ್ತೆ ಯಾರೆಲ್ಲ ಸ್ನೇಹಿತರಿಗೆ ಹೇಳಿದ್ದಾರೆ, ಯಾರೆಲ್ಲ ಅವರಿಗೆ ಫ್ರೆಂಡ್ಸ್ಗೆ ರೆಕಮೆಂಡ್ ಮಾಡಿ ಥಿಯೇಟ್ರಿಗೆ ಕಳಿಸಿದ್ದಾರೆ, ಅವರೆಲ್ಲರಿಗೂ thanks. ಇವಾಗ ನಾಳೆಯಿಂದ ನೀವುಗಳೆಲ್ಲರೂ ನಿಮ್ಮ ಸ್ನೇಹಿತರಿಗೆ ಹೇಳ್ತೀರಾ, ಸೊ ನಿಮಗೆ ಮುಂಚಿತವಾಗಿ ನಾನು ಒಂದು thanks ಹೇಳ್ತೀನಿ. ಬಟ್ ದಯವಿಟ್ಟು ನಾನು thanks ಹೇಳಿದ್ದಕ್ಕಾರು ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ ಒಂದಿಷ್ಟು ಕನ್ನಡ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡೋಕ್ಕೆ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬ thanks ಬಂದಿದ್ದಕ್ಕೆ. ನಾವು ಐದು ಜನ ಇಷ್ಟಪಟ್ಟು ಕಷ್ಟಪಟ್ಟು ಏನೋ ಮಾಡಿದ್ದೀವಿ. ನಮ್ಮ ಸ್ನೇಹಿತರು ನಮಗೆ ಇಲ್ಲಿವರೆಗೂ ಬರೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇದರಲ್ಲಿ ಹೆಸರುಗಳು ಹೇಳೋಕ್ಕೆ ಆಗಲ್ಲ, ನಾವು ಅಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಒಬ್ಬರು ಪ್ರೊಡ್ಯೂಸ್ ಮಾಡಿರೋಂಥ ಸಿನಿಮಾ. ಸೊ ತುಂಬ ಜನದ ಹಾರ್ಡ್ ಅರ್ನ್ಡ್ ಮನಿ ಇದರಲ್ಲಿ ಇದೆ. ಆ್ಯಂಡ್ ಒಂದು ಹಾನೆಸ್ಟಾಗಿ ಒಂದು ಒಳ್ಳೆಯ ಒಂದು ಚಿತ್ರನ ನಿಮ್ಗೆ ಕೊಟ್ಟಿದ್ದೀವಿ ಅಂತ ನಮ್ಗೆ ಅನ್ಸುತ್ತೆ. ರಿಯಾಕ್ಷನ್ಸ್ ನೋಡಿದಾಗ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ನೀವು ನೋಡಿರ್ತೀರ. ಸೊ ನಮಗೆ ಇದನ್ನು ಇಲ್ಲಿವರೆಗೂ ತೊಗೊಂಬಂದು ಜನರಿಗೆ ತೋರ್ಸೋದಕ್ಕೆ ನಮಗೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು ಸರ್, ಅವರಿಗೂ ದೊಡ್ಡ thanks. ಮತ್ತು KFC ಅವರು ನಮ್ಮ ಮಾರ್ಕೆಟಿಂಗ್, ಹೊಸದಾಗಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೊರಟಾಗ ಸೊ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ರು. ಅವ್ರಿಗೂ ತುಂಬ ದೊಡ್ಡ thanks ಹೇಳ್ತೀನಿ. ಆ್ಯಂಡ್ ಮಾಧ್ಯಮ ಮಿತ್ರರಿಗೂ thanks ಹೇಳ್ತೀನಿ. ಸೊ ಆಡಿಯನ್ಸ್, ನಾವು ನಿಮಗೆ ಒಂದು ಒಳ್ಳೆ ಚಿತ್ರನ ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಇನ್ಮೇಲೆ ನಿಮ್ಮ ಕೈಲಿರೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗಳಲ್ಲಿ ಬಂದು ಸಿನಿಮಾನ ನೋಡಿ, ಹೊಸ ಪ್ರತಿಭೆಗಳನ್ನ ನೀವು ಹಾರೈಸಿದ್ರೆ ನಮಗೆ ಇನ್ನೊಂದಷ್ಟು ಸ್ಫೂರ್ತಿ ಸಿಗುತ್ತೆ ಮತ್ತು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮ್ಮದು ಆಸಕ್ತಿ ಇರುತ್ತೆ. ಸೊ ಇನ್ನೂ ಕಾನ್ಫಿಡೆಂಟಾಗಿ ನಾವು ಇನ್ನೂ ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಜನ ಬರೋದೇ ಅನ್ಸುತ್ತೆ ಟ್ರೈ ಮಾಡಿ. ತುಂಬ thanks.
Hi, ನನ್ನ ಹೆಸರು ರಾಜೇಶ್ ಅಂತ. ಈ ಸಿನಿಮಾದಲ್ಲಿ ನಾನೊಂದು ಕಥೆನ ಡೈರೆಕ್ಟ್ ಮಾಡಿದ್ದೀನಿ. ಒಂದು ವರ್ಲ್ಡ್ ಸಿನಿಮಾನ ಆಕ್ಸೆಸಿಬಲ್ ಆಗಿ ಕೊಡೋ ಪ್ರಯತ್ನವನ್ನು ಮಾಡಿದ್ವಿ. ಪ್ರಮೋಟ್ ಮಾಡೋ ಟೈಮಲ್ಲಿ ಫಿಲಮ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ ಪ್ರಮೋಟ್ ಮಾಡ್ತಿದ್ವಿ. ಬಟ್ ಪ್ರಮೋಟ್ ಮಾಡಾದ್ಮೇಲೆ, ಫಿಲಮ್ ರಿಲೀಸ್ ಆದಮೇಲೆ ಫಿಲಮ್ ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಜನರು ಕೂಡ ಹೇಳ್ತಿದ್ದಾರೆ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಜಾಸ್ತಿ ಬಂದರೆ ಇನ್ನೂ ನಮಗೆ ಮುಂದಿನ ದಿನ ಹೆಲ್ಪ್ ಆಗುತ್ತೆ.